Hi guys, welcome back to my YouTube channel.
ಎಲ್ಲಿಗೆ?
ಅವರೆಕಾಯಿ ಮೇಳಕ್ಕೆ.
ತರಕಾರಿ ಮೇಳಕ್ಕೆಲ್ಲ ಬಂದು ನಾನೇನ್ ಮಾಡ್ಲಿ? ಏನೋ ಎಣ್ಣೆ ಗಿಣ್ಣೆ ಮೇಳ ನಾ ಬರ್ಬೋದಾಗಿತ್ತು.
ಇವನ್ ಯಾರೋ ಎಣ್ಣೆ ಗಾಡಿ.
ಕುಡಿಯೋ ಮೊಮ್ಮಗನಂಗೆ ಹೇಳ್ತೀಯಲ್ಲೋ.
ತರಕಾರಿ ಮೇಳಕ್ಕೆ ಬಂದು
ಅವ್ನು ಬಂದಿಲ್ಲ ಅಂದ್ರೆ ಏನು, ನಾನು ಮತ್ತೆ ನಮ್ಮ ಸಿಸ್ ಹೋಗ್ತಾ ಇದ್ದೀವಿ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ತುಮಕೂರಲ್ಲಿ ಫಸ್ಟ್ ಟೈಮ್ ಅವರೇ ಮೇಳ ಹಾಕಿದ್ರು. ಹಂಗಾಗಿ ನಾನು, ಎಲ್ಲಮ್ಮ ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ಈ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀವಿ, ದಯವಿಟ್ಟು ನನಗೆ ಕ್ಷಮಿಸಿ. ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೇನಾದರೂ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಲ್ಲಿ ಏನೇನೇನಿತ್ತು ಮತ್ತು ಯಾರ್ಯಾರು ನಮ್ಮ ಜೊತೆ ಬಂದಿದ್ರು ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ, ಬನ್ನಿ.
ಫ್ರೆಂಡ್ಸ್, ನಮ್ಮ ತುಮಕೂರು ಎಷ್ಟು ರಶ್ ಇದೆ. ಅಕ್ಕ, ಇಲ್ಲಿ ನೋಡಕ್ಕ.
ಅದ್ರಲ್ಲಿ ಏನು ಕಾಣೋದೇ ಇಲ್ಲ.
ನಾವು ಇವತ್ತು ನಮ್ಮ ತುಮಕೂರಲ್ಲಿರೋ ಅವರೇ ಬೇಳೆ ಮೇಳಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಬನ್ನಿ ಫ್ರೆಂಡ್ಸ್.
ಕಾಣಲ್ಲ ತಡೀರಿ.
ಇವತ್ತು ನಮ್ಮ ತುಮಕೂರಲ್ಲಿ ಅವರೇ ಬೇಳೆ ಮೇಳ ಹೆಂಗ್ ನಡೀತದೆ ಅಂತ ನಾವು ನೋಡೋಣ, ಆಯ್ತಾ? ನಿಮಗೂ ತೋರಿಸ್ತೀವಿ. ಚಂದನ ಸುರೇಶ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಲೋ ಚಂದು.
ಇವಾಗ ಜಸ್ಟ್ ಬಂದ್ವಿ. ನನ್ನ ಫ್ರೆಂಡ್ಸ್ ಅವರೆಲ್ಲ ಇದ್ರು ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ನೋಡಿ, ಇವಾಗ ಬರ್ತಾರಲ್ಲ, ಅವರೇ ನನ್ನ ಫ್ರೆಂಡ್ಸು. ತುಂಬ ಖುಷಿಯಾಗಿದ್ದಾರೆ. ಇವ್ರು ಬಂದು ಸ್ಕೂಲ್ ಫ್ರೆಂಡ್ಸು ಮತ್ತು ಒಬ್ಬರು ಸಲೂನ್ ಫ್ರೆಂಡು.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಿ ಅಂತ ನೋಡ್ತಿದ್ದೀರಾ? ನಮ್ಮ ತುಮಕೂರಲ್ಲಿ ಫಸ್ಟ್ ಟೈಮ್ ಅವರೇ ಮೇಳ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೋಡೋಕ್ಕೆ ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಸೊ ತೋರಿಸ್ತೀನಿ ಬನ್ನಿ ಏನೇನಿದೆ ಅಂತ. ಇವಾಗ ನನ್ನ ಜೊತೆ ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ, ಬನ್ನಿ ಬನ್ನಿ. ನನ್ನ ಕ್ಲಾಸ್ಮೇಟ್ ಫ್ರೆಂಡು.
ಸ್ಕೂಲ್
ಎಷ್ಟನೇ ಕ್ಲಾಸಿಂದ ಗೊತ್ತಾ? 4ನೇ ಕ್ಲಾಸಿಂದ SLCವರೆಗೂ ನಮ್ಮ ಜೊತೆನೇ ಓದಿದ್ದಾನೆ. ತುಂಬ ದಿವಸ ಆದಮೇಲೆ ಸಿಕ್ಕಿದ್ದಾನೆ. ಇವರು ಸೌಮ್ಯ ಅಂತ. ಇವಳು ನನ್ನ ಸ್ಕೂಲ್ ಫ್ರೆಂಡು. ಏನು 8ರಿಂದ 10thವರೆಗೂ ನನ್ನ ಜೊತೆನೇ ಓದಿರೋದು. ಅದಾದಮೇಲೆ ಸಿಕ್ಕೇ ಇಲ್ಲ, ಇವತ್ತೇ ಸಿಕ್ಕಿರೋದು. ಇವರು ಸಂಜನಾ ಅಂತ. ಇವ್ರನ್ನ ನೋಡೇ ಇರ್ತೀರ ಆಲ್ಮೋಸ್ಟ್ ಎಲ್ಲ. ಇವರು ನಮ್ಮ ಸಲೂನ್ ಫ್ರೆಂಡು. ಸೊ ಇವಾಗ 5 ಮಂತಿಂದ ನನಗೆ ಫ್ರೆಂಡ್ ಆಗಿದ್ದಾರೆ. ನಮ್ಮ ಕ್ಯಾಮ್ರಾಮನ್ ಹಾಯ್ ಹಾಯ್ ಅಂತ. ನನ್ನ ತಂಗಿ ಇದ್ದಾರೆ ನೋಡಿ. ಯಾರೋ ಹೊಡೆದ್ರು, ಯಾರೋ ಗೈಸ್ ಕಟ್ಟಿತಂಡು. ಈಗ ನಮ್ಮ ಜೊತೆ ಇದ್ದಾರೆ ಎಲ್ಲಮ್ಮ ಅವರು. ಹಾಯ್ ಮಾಡು ಎಲ್ಲು. ತುಂಬ ಗ್ಲೋ ಆಗಿ ಕಾಣ್ತಿದ್ದಾಳೆ ಫ್ರೆಂಡ್ಸ್. ನೋಡ್ರಿ, ಎಷ್ಟು ಕ್ಯೂಟ್ ಆಗಿದ್ದಾಳೆ ಅಲ್ವಾ? ಕಮೆಂಟ್ಸ್ ಮಾಡಿ, ಅವಳ ಬ್ಯೂಟಿ ಸೀಕ್ರೆಟ್ ಹೇಳ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ತುಮಕೂರಲ್ಲಿ ಈ ಲೆವೆಲ್ಗೆ ಅವರೇ ಮೇಲೆ ನಡೀತಾ ಇದೆ.
ಇಷ್ಟು ದಿನ ಬೆಂಗಳೂರು ಇಷ್ಟು ದಿನ ಬೆಂಗಳೂರು ಆಯ್ತು, ಇವಾಗ ತುಮಕೂರಲ್ಲಿ ಅಷ್ಟೇ.
ಏನಕ್ಕ?
2 ದಿವಸ ಮಾಡ್ತಾರೆ, ಮೂರನೇ ದಿವಸಕ್ಕೆ ಸುಮ್ಮನೆ ಆಗ್ತಾರೆ ಇವರೆಲ್ಲ.
ಹಲೋ ಫೋನ್ ಹುಷಾರು.
ಅವರೇ ಮೇಳದಲ್ಲಿ ಏನಪ್ಪ ಅಂತಂದರೆ ತುಂಬ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದರೆ ಅಲ್ಲೆಲ್ಲ ತುಂಬ ಇಕ್ಕಟ್ಟಾಗಿ ಮಾಡಿದರು, ಎಲ್ಲ ಹತ್ತತ್ರ ಸೆಟ್ಗಳು ಹಾಕ್ಬಿಟ್ಟಿದ್ರು, ಓಡಾಡೋಕ್ಕೂ ಸಹ ಕಷ್ಟ ಆಗೋದು. ಹಂಗಾಗಿ ನನಗೆ ಈ ಮೇಳದಲ್ಲಿ ಏನು ಅಷ್ಟು ಇಷ್ಟ ಆಗಲಿಲ್ಲ ಅಂತ ಅನ್ಕೋತೀನಿ, ಬೇರೆಯವ್ರಿಗೆಲ್ಲರೂ ಗೊತ್ತಿಲ್ಲ. ತಿನ್ನೋದು ಅಷ್ಟೇ, ಅಲ್ಲೇನು ಅಷ್ಟೊಂದೇನು ಚೆನ್ನಾಗೂ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ತುಮಕೂರು ಏನ್ ಕಡಿಮೆ ಇಲ್ಲ ಫ್ರೆಂಡ್ಸ್. ಕಸ್ತೂರಿ ಪುಡಿ. ಹಾಯ್ ಚಂದನ. ಚಂದನ ಸುರೇಶ್ ಹಾಗೂ ಏನ್ ತಗೊಂತಿದ್ದೀರಾ ಚಂದನ ಸುರೇಶ್?
ಸ್ವಲ್ಪ ಸಂಜನವ್ರಿಗೆ ಸ್ಟಡಿ ಮಾಡಿ.
ನಾಲೆಜ್ ಇಲ್ವಲ್ಲ ಸ್ವಲ್ಪ ಓದಿ, ಅದಕ್ಕೆ ಇವಾಗಾದ್ರೂ ಓದೋಣ ಅಂತ.
ಬೇಡ.
ಇಂಗ್ಲೀಷಲ್ಲಿ ಇದಾವೆ, ಕನ್ನಡದಲ್ಲಿ ಇದ್ದಿದ್ರೆ ತಗೋತಾ ಇದ್ದೆ.
ಎಲ್ಲ ಇಂಗ್ಲೀಷ್ ಇರೋದಿಲ್ಲ. ಏನ್ ನಿಮ್ಮ ಹೆಸರು? ನಿಮ್ಮ ಹೆಸರು ಇಲ್ಲ, ಸ್ವಲ್ಪ ತಿನ್ನು. ತೊಳಕ.
ತಿಂತೀನಿ ಬಾಯ್ಲಿ. ಹೆಂಗಿದ್ದೀರಾ? ಯಾಕೆ ಇನ್ಸ್ಟಾಗ್ರಾಮಲ್ಲಿ ಆಕ್ಟಿವ್ ಇಲ್ಲ? ಏನು ಅಪ್ಲೋಡ್ ಮಾಡೆ? ಎಲ್ಲಿ ಮಾಡೆ? ಇವ್ರು ನೋಡಿ ನನ್ನ ವಿಡಿಯೋ ಮಾಡ್ತಾರೆ. ಅವತ್ತು ಇವ್ರು ಮಾಡಲ್ ಬಗ್ಗೆ ಮಾತಾಡ್ತಾರೆ.
ಮಾಡಲ್ ಬಗ್ಗೆ ಮಾತಾಡ್ತಾರೆ.
ಹೌದಾ?
ಸತತು ಭವ ನಿತ್ಯಂ ಮಮತಾ ಪಮತಾ
ಹೇಳ್ತಾ ಇದೀನಿ, ಇವರೆಲ್ಲ ಬರ್ತಾನೆ ಬರ್ತಾ ಇಲ್ಲ.
ಅದೇ ಹೇಳ್ತಾ ಇದ್ದೀನಿ ನಾನು, ಎಲ್ಲರೂ ಯಾರಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು ಒಬ್ಬಿ ಅಂತ.
ಗುರುದೇವ ಮಮತಾ.
ಏ
ಇದು ಅಂದ್ರೆ ಹೇಳೋ ಕೇಳೋ ಇಲ್ಲಿ. ಇವನೊಬ್ನೇ ನನ್ನ ಕ್ಲೋಸ್ ಫ್ರೆಂಡ್, ಚಿಕ್ಕ ವಯಸ್ಸಿಂದ. ಹೇಳ ಅಲ್ಲ ಅಲ್ವಾ ಅಲ್ವಾ. Thank you. ಗೊತ್ತಾ ನಾವು ಇವನು ಏನ್ ಗೊತ್ತಾ, ತುಂಬಾ ನಾಚ್ಕೋತಾನೆ. ಅಲ್ಲ, ಈಗ ನಮ್ ಫೋನಲ್ಲಿ ವಿಡಿಯೋಸ್ನ ಡಿಲೀಟ್ ಮಾಡು ಅಂತ ಹೇಳ್ಬೋದು, ಯಾಕಂದ್ರೆ ಇವನು ನನ್ನ ಫ್ರೆಂಡು, ಅವರು ನನ್ನ ಫ್ರೆಂಡು. ಅವ್ರ ಫೋನಲ್ಲಿ ವಿಡಿಯೋ ಡಿಲೀಟ್ ಮಾಡ್ದೆ ಅಂತ ಹೇಳಕ್ಕಾಗುತ್ತಾ ಹೇಳಿ ನೀವೇ? ಹಂಗ್ ನೋಡಿದ್ರೆ ನಿಮ್ ಫ್ರೆಂಡ್ ಏನ್ ದೊಡ್ಡದೇನೋ ಹಂಗಂತಾರೆ. ಇನ್ನೊಂದ್ ಏನ್ ಗೊತ್ತಾ, ಹೆಲ್ಮೆಟ್ ಯಾರನ್ನ ಕರ್ಕೊಂಡ್ ಹೋಗ್ತಾರಂತ ಕೈಯಲ್ಲೇ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನಾವೆಲ್ಲ ರೀಲ್ಸ್ ಮಾಡಕ್ ಹೋಗ್ತಾ ಇದೀವಿ, ನಾವು ನಮ್ ಫ್ರೆಂಡ್ಸ್ ಎಲ್ಲ.
ಹೌದು ಹೌದು.
ಇವಾಗ ಇಲ್ಲಿ ಕತ್ಲೆ ಇದೆಯಲ್ವಾ, ನಾವು ಬೇರೆ ತುಂಬಾ ಬೆಳ್ಳಗಿದೀವಿ.
ಅಯ್ಯಯ್ಯಪ್ಪ
ಗೊತ್ತು ಗೊತ್ತು, ಅದಕ್ಕೋಸ್ಕರ.
ಫ್ರೆಂಡ್ಸ್, ನಿಮ್ಗೆ ಹಂಗ ಅನ್ನಿಸ್ತಿದ್ದ?
ಇಲ್ಲ, ಕಪ್ಪಗಿದ್ದೀವಿ ಅಂತಾನೆ ಎಲ್ರು ಅಲ್ಲ, ನಾನ್ ಕಪ್ಪಗಿರೋದಕ್ಕೇನೆ ಬೆಳಕಿಗೆ ಹೋಗ್ತಾ ಇದೀವಿ. ಇಲ್ಲಿ ಬ್ಲಾಕ್ ಹಾಕೊಂಡ್ ಬಂದಿದ್ರೆ, ಕನ್ನಡಕ ತೆಗ್ದಿದ್ರೆ ಇಬ್ರು ಸೇಮ್ ಆಗಿ ಕಾಣ್ತಾ ಇದ್ವಿ.
ಹಾ ಹೌದು.
ಸೊ ಏನ್ ಮಾಡೋಣ ಫ್ರೆಂಡ್, ನಾನ್ ಬೇರೆ ತುಂಬಾ
ಅಯ್ಯಯ್ಯೋ.
ತುಂಬಾ ಸಣ್ಣ ಇರೋದಕ್ಕೆ ಬಟ್ಟೆ ಎಲ್ಲ ಆಗ್ಲಿಲ್ಲ. ಸೊ ಅದಕ್ಕೆ ನನ್ನ ಫ್ರೆಂಡ್ ಬ್ಲಾಗ್ ಹಾಕೊಂಡು ಬಂದಿದ್ದಾರೆ.
ಫ್ರೆಂಡ್ಸ್, ಇದನ್ನ ಯಾರು ನಂಬೇಡಿ, ಆಮೇಲೆ ಎಲ್ಲ ಸುಳ್ಳು ಹೇಳ್ತಾರೆ.
ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಮಕೂರಲ್ಲಿ ಅವರೇ ಮೇಳ ಹಾಕಿದ್ರು, ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ. ಆಮೇಲೆ ಎಲ್ಲ ಹೆವಿ ಕಾಸ್ಟ್ ಇದೆ, ಫುಲ್ ಕಾಸ್ಟ್ ಇದೆ. ಅಮೌಂಟು ಯಾವುದು ಕಡಿಮೆ ಇಲ್ಲ. ಒಂದೊಂದು ಟಾಪು 300 ರೂಪಾಯಿ ಟಾಪ್ ಎಲ್ಲ 500 600 ರೂಪಾಯಿ ತೋರಿಸ್ತಾ ಇದ್ದಾರೆ. ಏನು ನೋಡೋಕ್ಕೂ ಏನು ಅಷ್ಟೊಂದು ಚೆನ್ನಾಗಿಲ್ಲ. ನೋಡ್ಬೇಕಲ್ಲ, ನಮ್ಮ ತುಮಕೂರಲ್ಲಿ ಫಸ್ಟ್ ಟೈಮ್ ಇದೆ ಅಂತ. ಏನು ತಿಂತಿದ್ಯಾ ಅನ್ಸು? ಏನು ತಿಂತಿದ್ಯಾ?
ಸೇವು.
ತಂಗ ಏನು ತಿಂತಿದ್ಯಾ ತಂಗ? ಸೋಮಿ ಏನು ತಿಂತಿದ್ದೀರಾ?
ಕುಷ್ಕಾ ಬಿರಿಯಾನಿ, ಸೇವ್ ಪುರಿ.
ಯಪ್ಪ, ಅದೇ ಫೀಲಲ್ಲಿ ತಿಂತವ್ರಪ್ಪ ಈ ಬೇಲ್ಪುರಿನ.
ಏನ್ ಮಾಡೋಣ?
ಪ್ರಾರ್ಥು ಏನು ತಿಂತಿದ್ಯಾ? ನೋಡಿ ಕಲ್ತ್ಕೋ.
ನೀಟಾಗಿ ಹೇಳ್ಬಿಟ್ಲು.
ಎಲ್ಲೂ ಏನು ಬೇಕು?
ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you.